ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ನ ದಶಮ ಸಂಭ್ರಮ, ಅದೇ ರೀತಿಯಾಗಿ ದಶಕೋಟಿ ಸಂಭ್ರಮ.
ಪೊಲೆ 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 ಪೊಲೆ.
ಇವತ್ತು ಬೆಳಿಗ್ಗೆಯಿಂದ ಶುರುವಾದಂತಹ ಕಾರ್ಯಕ್ರಮ ಮೂರು ವೇದಿಕೆಗಳಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಕಲಾ ಕಲಾ ಬಂಧುಗಳು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸುಮಾರು ಭಜನಾ ತಂಡಗಳು, ಇಪ್ಪತ್ತೆರಡು ಭಜನಾ ತಂಡಗಳು, ಹದಿನೆಂಟು ಯಕ್ಷರಂಗ ತಂಡಗಳು, ಹಾಗೆ ಡಾಕ್ಟರ್ ಮೋಹನ್ ಆಳ್ವರ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಕಲಾ ವೈಭವ ಎನ್ನುವ ರೀತಿಯಲ್ಲಿ ಕಾರ್ಯಕ್ರಮ ಇವತ್ತು ನಡೆದು ಬಂದಿದೆ. ಬಹಳ ವಿಜೃಂಭಣೆಯಲ್ಲಿ ಇವತ್ತು ಕಾರ್ಯಕ್ರಮ ಮೂಡಿ ಬಂದಿದೆ. ಅದೇ ರೀತಿ ಎಲ್ಲ ದಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಯಾಕಂತ ಕೇಳಿದ್ರೆ ನಮ್ಮೊಂದು ಸಂಕಲ್ಪ ಇತ್ತು, ದಶಮ ಸಂಭ್ರಮಕ್ಕೆ ದಶಕೋಟಿ ಸಂಭ್ರಮ ಅಂತ ಹೆಸರಿಟ್ಟುಕೊಂಡು ಹತ್ತು ಕೋಟಿಯನ್ನು ಒಟ್ಟುಗೂಡುವಂತ ಕಾರ್ಯಕ್ರಮಕ್ಕೆ ನಾವು ನಿರೀಕ್ಷೆಯನ್ನು ಮಾಡಿದ್ದೆವು. ನಿರೀಕ್ಷೆಗೆ ಮೀರಿ ನಮಗೆ ದಾನಿಗಳು ಸಹಾಯವನ್ನು ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಇದೆಲ್ಲಕ್ಕೆಲ್ಲ ಕಾರಣಕರ್ತರು ಯಾರಂತ ಕೇಳಿದ್ರೆ ಯಕ್ಷಧ್ರುವ ಸತೀಶ್ ಪಟ್ಲ ಅವರು. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ನಮಗೆಲ್ರಿಗೂ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತ ಕೇಳಿದ್ರೆ ಒಬ್ಬ ಕಲಾವಿದ ಇನ್ನೊಬ್ಬನ ಕಲಾವಿದ ನೋವನ್ನು ಅರಿತು ಇಷ್ಟು ದೊಡ್ಡ ಮಟ್ಟ ಕಾರ್ಯಕ್ರಮ ಮಾಡುದಂತ ಅದೇ ನಮಗೆ ಒಂದು ಹೆಮ್ಮೆ. ಇವತ್ತವರ ಭಾಗವತಿ ಕೂಡ ಇಪ್ಪತ್ತೈದು ವರ್ಷ ತುಂಬಿ ಬಂದಿದೆ. ಈ ಈ ಸಂತೋಷದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಬಹಳ ಸಂತೋಷ ಸಂತೋಷ ಭರಿತ ಭರಿತವಾಗಿದೆ. ಮುಂದೆ ಕೂಡ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಜೊತೆಗೆ ನಾವೆಲ್ಲರೂ ಇರ್ತೇವೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವನ್ನ ಪಡ್ತೇವೆ.
ನಮಸ್ಕಾರ ಬಂಧುಗಳೇ, ಇವತ್ತು ಈ ಕಾರ್ಯಕ್ರಮಕ್ಕೋಸ್ಕರ ಸಹಕಾರ ಮಾಡಿದಂತ ಎಲ್ಲ ದಾನಿಗಳಿಗೆ, ನಮ್ಮ ಕಲಾವಿದರುಗಳಿಗೆ, ನಮ್ಮ ಅಭಿಮಾನಿ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಮಹಾದಾನಿಗಳು ಬರೋಡ ಶಶಿಧರ ಶೆಟ್ಟರ ನೇತೃತ್ವದಲ್ಲಿ ದಶಮ ಸಂಭ್ರಮದ ಅಧ್ಯಕ್ಷರಾಗಿ ಅವರ ನೇತೃತ್ವ, ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರು ದಶಮ ಸಂಭ್ರಮದ ಗೌರವಾಧ್ಯಕ್ಷರಾಗಿ, ಕೇಂದ್ರೀಯ ಸಮಿತಿ ಗೌರವಾಧ್ಯಕ್ಷರಾದ ಕನ್ಯಾನ ಸದಾಶಿವ ಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ಬಹಳ ಅತ್ಯುನ್ನತ ಮಟ್ಟದಲ್ಲಿ ಹೋಗಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ರಾತ್ರಿ ಹಗಲೆನ್ನದು ದುಡಿದಂತ ಶಶಿಧರ ಶೆಟ್ಟಿ ಬರೋಡ ಅವರು ಅವರ ಒಂದು ಬಿತ್ತಿದಂತ ಬೀಜ ದಶಕೋಟಿ ಸಂಭ್ರಮ ಅಂತ, ಆ ದಶಕೋಟಿ ಹೋಗಿ ಅದು ವಿಂಶತಿವರೆಗೆ ಹೋಗ್ತಾ ಇದೆ, ಆ ರಜತದವರೆಗೆ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಇದಕ್ಕೆಲ್ಲ ಕಾರಣೀಕರ್ತರು ಇವರಂತ ಮಹಾದಾನಿಗಳು ಅಂತ ಅವರಿಗೆ ನಾನು ತಲೆಬಾಗಿ ವಂದಿಸುತ್ತಾ, ಅನೇಕ ದಾನಿಗಳು ನಮಗೆ ಸಹಕಾರ ನೀಡಿದವರಿದ್ದಾರೆ, ಇನ್ನು ನೀಡುವವರಿದ್ದಾರೆ, ಇನ್ನು ನೀಡ್ಲಿ ಆ ಮತ್ತೆ ಘಟಕದ ಪ್ರತಿನಿಧಿಗಳು, ಎಲ್ಲ ಘಟಕದ ಪ್ರತಿನಿಧಿಗಳು ಅವರದ್ದಾದ ದೊಡ್ಡ ಮೊತ್ತವನ್ನು ನಮಗೆ ಕರುಣಿಸಿದ್ದಾರೆ, ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲ ಘಟಕದ ಬಂಧುಗಳಿಗೆ.
ಇನ್ನು ಯಾರಾದ್ರೂ ದಾನಿಗಳಿದ್ರೆ ಅವರಿಗೆ ದೇವರು ದೊಡ್ಡ ಮನಸ್ಸು ಕೊಟ್ಟು ನಮ್ಮ ಜೊತೆ ಸಹಕಾರ ನೀಡುವುದಕ್ಕೆ ಅವರಿಗೂ ದೇವರು ದೊಡ್ಡ ಮನಸ್ಸು ಕೊಡ್ಲಿ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಸೇರಿದಂತ ಇವತ್ತು ಇಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂತ ಎಲ್ಲ ಅಭಿಮಾನಿ ಬಂಧುಗಳಿಗೆ, ನೃತ್ಯ ಪ್ರದರ್ಶನ, ಭರತನಾಟ್ಯ, ಯಕ್ಷಗಾನ, ಭಜನೆ ಇನ್ನಿತರ ಎಲ್ಲ ತಂಡಗಳಿಗೆ, ಡಾಕ್ಟರ್ ಎಂ ಮೋಹನ್ ಆಳ್ವರ ಇಡೀ ಆಳ್ವಾಸ್ ತಂಡಕ್ಕೆ, ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಮೂಲಕ ನಾವು ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ.